ನಾನು ಟ್ರೇಡಿಂಗಿಗೆ ಬಂದು ಜಸ್ಟ್ ತ್ರೀ ಮಂತ್ಸ್ ಆಗಿದೆ.
ಓಕೆ.
ನನಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, because ನಾನು ಕ್ಲೀನ್ ಶೀಟಾಗಿ ಬಂದಿದ್ದು ಸರ್.
ಹ್ಞೂ
ನೀವಲ್ಲಿ ಪೂರ್ತಿ ಡ್ರಾಯಿಂಗ್ ಬಿಡಿಸಿ ನನ್ನನ್ನು ಕಲರ್ಫುಲ್ಲಾಗಿ ಮಾಡಿದ್ದೀರಾ. ಆ್ಯಂಡ್ ನನಗೆ ಆ ನಾಲೆಜ್ ತುಂಬಾ ಹೆಲ್ಪ್.
ಹ್ಞೂ
ಎಲ್ಲ ಹೊಸ ಟಾಪಿಕ್.
ಹಾಂ.
ಸೊ ಹೊಸ ಹೊಸ ಟಾಪಿಕ್ ಕಲಿತಿರ್ಬೇಕಾದ್ರೆ ನಂಗೆ ಮ್ಯಾಜಿಕ್ ಶೋ ನೋಡ್ದಂಗೆ ಆಯಿತು, ಪ್ರಾಮಿಸ್ ಆಗೆ.
ಸೊ ಮೇಡಮ್, ನಿಮ್ಮ ಪರಿಚಯ?
ನನ್ನ ಹೆಸರು ಪಲ್ಲವಿ ಅಂತ, ನಾನು ಬ್ಯಾಂಗ್ಳೂರಿಂದ ನೆನ್ನೆ ಬಂದಿರೋದು.
ಹಾಂ.
ನಾನು ಟ್ರೇಡಿಂಗಿಗೆ ಬಂದು ಜಸ್ಟ್ ತ್ರೀ ಮಂತ್ಸ್ ಆಗಿದೆ.
ಓಕೆ.
ನಂಗೆ ತ್ರೀ ಮಂತ್ಸಲ್ಲಿ ನಾನು ಲಾಸೇ ಮಾಡ್ಕೊಂಡಿರೋದು, ಪ್ರಾಫಿಟ್ಸ್ ಅನ್ನೋದು ಏನೂ ನೋಡೇ ಇಲ್ಲ.
ಹ್ಞೂ ಹ್ಞೂ
ನನಗೆ ನಿಮ್ಮ ಪರಿಚಯ ಆಗಿದ್ದು ನನ್ನ ಹಸ್ಬೆಂಡಿಂದ. ಅವ್ರು ನಿಮ್ಮ ಲೈವ್ ನೋಡ್ತಾ ಇದ್ರು ಆ್ಯಂಡ್ ಅವರಿಗೆ ತುಂಬ ಇಂಪ್ರೆಸ್ ಆಗಿದೆ ನಿಮ್ಮ ನೀವು ಮಾತಾಡೋ ರೀತಿ, ನೀವು ಹೇಳಿ ಒಂದೊಂದು ವಿಷಯನೂ ಹೇಳಿದ್ದೆಲ್ಲ ಅವ್ರಿಗೆ ತುಂಬ ಇಂಪ್ರೆಸ್ ಆಗಿತ್ತು.
ಹ್ಞೂ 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 ಹ್ಞೂ
ಆ್ಯಂಡ್ ನಾನು ಹೇ ನಾನಿದ್ದು ಟ್ರೇಡಿಗೆ ಬಂದಾಗ ಅವ್ರು ಫಸ್ಟು ಹೇಳಿದ್ದೆ ನಿಮ್ಮ ಹೆಸರು.
ಹ್ಞೂ
ನೀನು ಫಸ್ಟು ಆ ಕೋರ್ಸ್ ಅಂದಿಲ್ಲ, ಟ್ರೈನಿಂಗ್ ಅಂತಲೇ ಹೇಳಿದ್ರು.
<laughs>
ಟ್ರೈನಿಂಗಿಗೆ ಜಾಯ್ನ್ ಆಗು, ನಿನ್ನ ನೀನು ಅಟ್ಲೀಸ್ಟ್ ಏನೋ ಒಂಚೂರು ಪಾರು ಏನೋ ನೀನೇನೋ ನೋಡ್ಕೊಂಡು ಮಾಡ್ತಿದ್ಯಾ, ಅಟ್ಲೀಸ್ಟ್ ಅವ್ರ ಟ್ರೈನಿಂಗಿಗೆ ಜಾಯ್ನ್ ಆದರೆ ಸ್ವಲ್ಪ ಆದರೂ ಕಲ್ತ್ಕೊಂತೀಯ, ಟೆಕ್ನಿಕಲಿ ಸ್ವಲ್ಪ ಇಂಪ್ರೂವ್ ಆಗ್ತೀಯಾ ಅಂತ ಹೇಳಿದರು.
ಹಾಂ. ಹ್ಞೂ
ಆ್ಯಂಡ್ ನಾನು ಇಲ್ಲಿಗೆ ಬಂದಮೇಲೆ ಲಾಸ್ ನೋಡಲ್ಲ ಅಂತ ಅಂದ್ಕೊಂಡೇ ಬಂದಿದ್ದು. ಆ್ಯಂಡ್ ನೀವು ಟ್ರೈನ್ ಮಾಡಬೇಕಾದ್ರೂ ಯಾವತ್ತೂ ಪ್ರಾಫಿಟ್ ಮಾಡಿ ಪ್ರಾಫಿಟ್ ಮಾಡಿ ಅಂತ ಹೇಳೇ ಇಲ್ಲ.
ಹ್ಞೂ
ಯಾವಾಗಲೂ ನಿಮ್ಮ ಕ್ಯಾಪಿಟಲ್ ಉಳಿಸ್ಕೊಳ್ಳಿ ಉಳಿಸ್ಕೊಳ್ಳಿ ಅಂತ ಹೇಳಿದ್ರಿ. ನಂಗೆ ಅದಿಷ್ಟ ಆಯಿತು ಆ್ಯಕ್ಚುಲಿ.
ಹ್ಞೂ
ಸೊ ನಾನು ಮುಂದೆ ಕ್ಯಾಪಿಟಲ್ ಉಳಿಸಿ ಪ್ರಾಫಿಟ್ಟು ನೋಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಸರ್.
ಸೊ ಸೂಪರ್. ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ಗೂ ಇವಾಗ ಕ್ಲಾಸ್ ಬೈ ಕ್ಲಾಸ್ ಹೆಂಗೆ ಅನಿಸ್ತಾ ಇತ್ತು ನಮಗೆ? ಒಂದು ಕ್ಲಾಸ್ ಆಯಿತು, ಓಕೆ, ಒಂದು ವೀಕ್ ಗ್ಯಾಪ್ ಗ್ಯಾಪ್ ಆಯಿತು ನಿಮಗೆ.
ನಾನು ಕ್ಲೀನ್ ಹ್ಞೂ
ಒಂದು ವೀಕ್ ಏನು ಮಾಡಿದ್ರಿ ಅಥವಾ ನೆಕ್ಸ್ಟ್ ವೀಕಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಅದು ಅದು ಹೆಂಗೆ ಅನ್ನಿಸ್ತಾ ಇದೆ ನೆಕ್ಸ್ಟ್ ವೀಕ್ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಇರ್ಬೋದು ಆ ಥರ?
ಹ್ಞೂ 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 ನನಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, because ನಾನು ಕ್ಲೀನ್ ಶೀಟಾಗಿ ಬಂದಿದ್ದು ಸರ್.
ಹ್ಞೂ
ನನಗೆ ಟ್ರೇಡಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ, ಮತ್ತು ಟ್ರೇಡಿಂಗಲ್ಲಿ ಯಾವುದೋ ಕೋರ್ಸಸ್ಸಿಗೆ ಹೋಗಿದ್ದೀನಾ ಇಲ್ಲ.
ಹ್ಞೂ ಹ್ಞೂ
ಸೊ ನಾನು ಕಂಪ್ಲೀಟ್ ಕ್ಲೀನ್ ವೈಟ್ ಶೀಟಾಗೇ ಬಂದಿದ್ದು.
ಹ್ಞೂ
ನೀವಲ್ಲಿ ಪೂರ್ತಿ ಡ್ರಾಯಿಂಗ್ ಬಿಡಿಸಿ ನನ್ನನ್ನು ಕಲರ್ಫುಲ್ಲಾಗಿ ಮಾಡಿದ್ದೀರಾ. ಆ್ಯಂಡ್ ನನಗೆ ಆ ನಾಲೆಜ್ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಹ್ಞೂ
ನಾನು ವೀಕ್ಲಿ ವೈಸು ನೀವು ಒನ್ ಒನ್ ಕ್ಲಾಸ್ ಮುಗಿಸ್ದಾಗ್ಲೂ ನನ್ನ ಕ್ಯಾಂಡಲ್ಸ್ ಇರ್ಬೋದು, ಕ್ಯಾಂಡಲ್ಸ್ ಹೋಗಿ ಚೆಕ್ ಮಾಡ್ತಿದ್ದೆ. ಆ್ಯಂಡ್ ನೀವು ಪ್ಯಾಟ್ರನ್ಸ್ ಪ್ಯಾಟ್ರನ್ಸ್ ಮತ್ತು ಟ್ರೇಡ್ ಲೈನ್ ಸ್ವಲ್ಪ ನಮಗೆ ಜೊತೆಲೇ ಆಯಿತು. ನಂಗೆ ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸಿದ್ರು ಆಮೇಲೆ ಆಮೇಲೆ ಕೋಪಪ್ ಆಗಿದ್ದೀನಿ.
ಹ್ಞೂ
ಬಟ್ ಇವಾಗ ಮುಂದೆ ಮುಂದೆ ನನಗೆ ಸ್ವಲ್ಪ ಟ್ರೈನಿಂಗ್ ಬೇಕು, ಅಂದರೆ ನನಗೆ ಟೈಮ್ ಬೇಕು.
ಆಗತ್ತೆ, ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಹೋಗ್ತಾ ಒಂದೇ ಸಲ ಈಗ ನೋಡಿ, ಅಂದರೆ ಎಷ್ಟೆಷ್ಟೊಂದು ವರ್ಷದಿಂದ ಇರೋರೇ ಅಲ್ಲಾಡ್ತಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ಹೌದು.
ಸೊ ಈಗ ಬಂದು ಈಗ ಕಲಿತು ಈಗ ಮಾಡ್ಬಿಡ್ತೀನಿ ಅಂದರೆ ಸುಳ್ಳು.
ಹ್ಞೂ
ಪ್ರಾಕ್ಟೀಸ್ ನೀವು ಮಾಡಲೇಬೇಕು.
ಹೌದು.
ಸೊ ಹೆಂಗೆ ಹೇಳಿದ್ದೀನಿ ಹಾಗೇ ಪ್ರಾಕ್ಟೀಸ್ ಮಾಡ್ಕೊಂಡೋಗಿ ಒಂದು ಒಂದು ದಾರಿ ಸಿಕ್ದಂಗೆ ಆಗುತ್ತೆ.
ಹ್ಞೂ
ಸೊ ಕ್ಲಾಸಿಂದ ಕ್ಲಾಸಿಗೆ ಎಕ್ಸೈಟ್ಮೆಂಟ್ ಲೆವೆಲ್ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ?
ಅದ್ರೆ ನಂಗೆ ಫುಲ್ ಎಕ್ಸೈಟ್ಮೆಂಟಲ್ಲಿ ಬರ್ತಿದೆ, because ನಂಗೆ ಎಲ್ಲ ಹೊಸ ಟಾಪಿಕ್.
ಹಾಂ ಹಾಂ
ಸೊ ಹೊಸ ಹೊಸ ಟಾಪಿಕ್ ಕಲಿತಿರ್ಬೇಕಾದ್ರೆ ನಂಗೆ ಮ್ಯಾಜಿಕ್ ಶೋ ನೋಡ್ದಂಗೆ ಇತ್ತು, ಪ್ರಾಮಿಸ್ ಆಗೆ. ನಂಗೆ ಫುಲ್ ಮ್ಯಾಜಿಕ್ ಶೋ ನೋಡ್ಕೊಂಡು ಒನ್ ಒನ್ ಕ್ಲಾಸ್ ಆದಾದ್ಮೇಲೂ ನಾನು ಅದನ್ನು ವಾಪಸ್ ನಾನು ಹೋಗಿ ನೋಡಿದಾಗ ಆ ಮ್ಯಾಜಿಕ್ ಶೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿತ್ತು.
ಹಾಂ
ಅದು ಅದು ನನಗೆ ಹೆಲ್ಪ್ಫುಲ್ ಆಗಿದೆ.
ಸೊ ಸೂಪರ್ ಮೇಡಮ್. ಹೊಸದಾಗಿ ಬರೋರ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ?
ಹೊಸ್ದಾಗಿ ಬರೋರ್ಗೆ ಏನು ಹೇಳ್ತೀನಿ ಅಂದರೆ, ನೀವು ಯಾವುದೇ ಟ್ರೈನಿಂಗ್ ಎಕ್ಸ್ಪೀರಿಯನ್ಸ್ ಇದ್ದರೂ, ಕೋರ್ಸಸ್ ಬಗ್ಗೆ ನೀವು ಹೋಗಿ ತಿಳ್ಕೊಂಡು ಬಂದಿದ್ರು, ಇಲ್ಲಿ ಕ್ಲೀನ್ ವೈಟ್ ಶೀಟಾಗಿ ಬನ್ನಿ. ಅದನ್ನು ಸಾಧ್ಯವಾದಷ್ಟು ನಿಮ್ಮನ್ನು ಕಲರ್ಫುಲ್ಲಾಗಿ ಮಾಡಿಬಿಟ್ಟು ಕಳಿಸ್ತಾರೆ ಸರ್.
ಸೊ ಸೂಪರ್ ಮೇಡಮ್, ಕರೆದ ತಕ್ಷಣ ಬಂದಿದ್ದೀರಾ, thank you so much. ಒಂದು ರಿವ್ಯೂನೂ ಕೊಟ್ಟಿದ್ದೀರಾ, thank you. ಹಾಂ.
Thank you sir.